Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿರೋದು ಅಂತ ಬರ ಪರಿಹಾರದ ಹಣ ನಿಮಗೇನಾದರೂ ಬಂದಿಲ್ಲ ಅಂದರೆ ಯಾವ ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಕೇಂದ್ರ ಸರ್ಕಾರ ಕಡೆಯಿಂದ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿನ ಬೆಳೆ ಪರಿಹಾರವಾಗಿ ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡಿದೆ. ಇದನ್ನು ಕೃಷ್ಣ ಸಚಿವರಾದಂಥ ಕೃಷ್ಣ ಬೈರೇಗೌಡರವರೇ ಪ್ರೆಸ್ ಮೀಟ್ ಮೂಲಕ ತಿಳಿಸಿದ್ದಾರೆ. ಈ ಕೃಷಿ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಅವರು ಹದಿನಾರು ಲಕ್ಷ ಸಣ್ಣ ರೈತರು ಹಾಗೂ ಅತಿ ಸಣ್ಣ ರೈತರಿಗೆ ಮೂರು ಸಾವಿರ ರೂಪಾಯಿ ಪ್ರತಿಯೊಬ್ಬ ರೈತರ ಖಾತೆಗೆ ಜಮಾ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಈಗಾಗಲೇ ಸುಮಾರು ಮೂವತ್ತೆರಡು ಲಕ್ಷದ ಹನ್ನೆರಡು ಸಾವಿರ ರೈತರ ಖಾತೆಗೆ ಸಂಪೂರ್ಣ ಬೆಳೆ ಪರಿಹಾರ ಹಣ ಬಿಡುಗಡೆಯಾಗಿದೆ. ಮತ್ತು ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಇನ್ನೂ ಎರಡು ಲಕ್ಷ ರೈತರಿಗೆ ಬೆಳೆ ಪರಿಹಾರ ಹಣ ಜಮಾ ಮಾಡಲು ದಾಖಲಾತಿಗಳನ್ನ ನಾವು ಪರಿಶೀಲನೆ ಮಾಡಿ ಮಾಹಿತಿನ ನೀಡ್ತೀವಿ ಅಂತಲೂ ಸಹ ಇವರು ತಿಳಿಸಿದ್ದಾರೆ. ಈ ಒಂದು ಬೆಳೆ ಪರಿಹಾರ ಹಣ ಸಂಪೂರ್ಣವಾಗಿ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೃಷ್ಣ ಬೈರೇಗೌಡ ಅವರು ಸಹ ಸುದ್ದಿಗೋಷ್ಠಿಯಲ್ಲಿ ಏನಂತ ತಿಳಿಸಿದ್ದಾರೆ ಅಂದರೆ, ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳನ್ನು ಬರ ಪೀಡಿತ ತಾಲೂಕುಗಳೆಂದು ಘೋಷಣೆ ಮಾಡಲಾಗಿದೆ. ಅದರಲ್ಲಿ ನೂರ ತೊಂಬತ್ತಾರು ತಾಲೂಕುಗಳನ್ನು ತೀವ್ರ ಬರ ಪೀಡಿತ ತಾಲೂಕುಗಳಿಂದ ಗಳನ್ನಂತ ಘೋಷಣೆ ಮಾಡಿದ್ದಾರೆ. ಈ ತಾಲೂಕುಗಳಲ್ಲಿರುವಂಥ ಎಲ್ಲ ರೈತರಿಗೆ ಸಂಪೂರ್ಣ ಬೆಲೆ ಪರಿಹಾರ ಹಣವನ್ನು ಇನ್ನು ಇಪ್ಪತ್ತು ದಿನದ ಒಳಗೆ ಜಮಾ ಮಾಡ್ತೀವಿ ಅನ್ನೋ ಮಾಹಿತಿಯನ್ನು ಸಹ ನೀಡಿದ್ದಾರೆ. ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಸಾವಿರದ ಮುನ್ನೂರು ಕೋಟಿ ಹಣವನ್ನು ರೈತರ ಖಾತೆಗೆ ಬರ ಪರಿಹಾರಕ್ಕೆ ಬಿಡುಗಡೆ ಮಾಡಲಾಗಿದೆ. ಇನ್ನುಳಿದ ರೈತರು ಕೂಡ ಶೀಘ್ರದಲ್ಲೇ ಬರ ಪರಿಹಾರ ಹಣನ ಮಾಡ್ತೀವಿ ಅನ್ನೋದನ್ನು ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ನಿಮಗೇನಾದ್ರು ಬೆಳೆ ಪರಿಹಾರ ಹಣ ಇನ್ನೂ ಜಮಾ ಆಗದೆ ಇದೆ ಅಂದರೆ ಒಂದು ಈ ಒಂದು ಕೆಲವು ಮೂರು ಕಾರಣಗಳಿರ್ಬೋದು. ಅದು ಏನಂತ ತಿಳಿಸ್ಕೊಡ್ತೀನಿ. ಎಫ್ ಐ ಡಿ ಮಾಡಿಸದೇ ಇರ್ಬೋದು. ಹೌದು ಸ್ನೇಹಿತರೆ, ನಿಮಗೇನಾದರೂ ಬೆಳೆ ಪರಿಹಾರ ಹಣ ಜಮಾ ಆಗಿಲ್ಲ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಅಂದರೆ ನಿಮ್ಮ ಹೊಲ ಅಥವಾ ಪಾಣಿಗೆ ಎಫ್ ಐ ಡಿ ಮಾಡಿಸದೇ ಇರುವುದು ಸಹ ಒಂದು ಪ್ರಮುಖ ಕಾರಣವಾಗಿರುತ್ತೆ. ಹಾಗಾಗಿ ಎಫ್ ಐ ಡಿ ಮಾಡಿಸಲು ನಿಮ್ಮ ಹತ್ತಿರದ ಕೃಷಿ ಕೇಂದ್ರಗಳಿಗೆ ಅಥವಾ ಗ್ರಾಮ ಲೆಕ್ಕಿಗ ಅಧಿಕಾರಿಗಳನ್ನ ನೀವು ಭೇಟಿ ಮಾಡಿ ನೀವು ಈ ಒಂದು ಕೆಲಸನ ಮಾಡಿಸ್ಕೋಬೋದು. ನೆಕ್ಸ್ಟು ಆಧಾರ್ ಲಿಂಕ್. ಬೆಳೆ ಪರಿಹಾರ ಹಣ ಜಮಾ ಆಗದೆ ಇರಲು ಇನ್ನೊಂದು ಕಾರಣವೂ ನೀವು ಆಧಾರ್ ಲಿಂಕ್ ಮಾಡದೇ ಇರೋದು. ನಿಮ್ಮ ಹೊಲ ಅಥವಾ ಪಾಣಿಗೆ ಆಧಾರ್ ಲಿಂಕ್ ಮಾಡಿಸದೇ ಇರೋದು ಸಹ ಒಂದು ಪ್ರಮುಖ ಕಾರಣ ಆಗಿರುತ್ತೆ. ಸೊ ಇದನ್ನು ಸಹ ನೀವು ಕೃಷಿ ಕೇಂದ್ರ ಅಥವಾ ಗ್ರಾಮ ಲೆಕ್ಕಿಗ ಅಧಿಕಾರಿಗೆ ಭೇಟಿ ನೀಡಿ ನೀವು ಆಧಾರ್ ಕಾರ್ಡ್ ಆಧಾರ್ನ ಲಿಂಕ್ನ ನೀವು ಮಾಡಿಸ್ಕೋಬೋದು. Next E K Y C.
ನೀವು ಮಾಡಿಸಿದಂಥ ಎಫ್ ಐ ಡಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಹಾಗೂ ನಿಮ್ಮ ಪಾಣಿಗೆ ಕೆ ವೈ ಸಿ ಮಾಡಿಸೋದು ಸಹ ಕಡ್ಡಾಯವಾಗಿದೆ. ಇದನ್ನು ಸಹ ನೀವು ಮಾಡಿಸ್ಬೇಕು ಅಂದರೆ ಕೃಷಿ ಕೇಂದ್ರಗಳಿಗೆ ಭೇಟಿ ನೀಡಿ, ಇಲ್ಲ ಗ್ರಾಮ ಲೆಕ್ಕಿಗ ಅಧಿಕಾರಿಗಳಿಗೆ ಭೇಟಿ ನೀಡಿ ನೀವು ಲಿಂಕ್ ಮಾಡಿಸ್ಕೋಬೋದು. ಮತ್ತು ಬ್ಯಾಂಕ್ ಅಕೌಂಟ್, ನಿಮ್ಮ ಬೆಳೆಗೆ ಪರಿಹಾರ ಹಣ ಬರಬೇಕಂದ್ರೆ ಮೊದಲು ನಿಮ್ಮ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಸರಿಯಾಗಿ ವರ್ಕ್ ಆಗಬೇಕು. ಸರಿಯಾಗಿ ವರ್ಕ್ ಆಗ್ತಿದೆಯಾ ಇಲ್ವ ಅಂತ ನೀವು ಚೆಕ್ ಮಾಡಬೇಕಂದ್ರೆ ನೀವು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದು ಮತ್ತು ಇ ಕೆ ವೈ ಸಿ ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಮತ್ತು M P C I mapping ಮಾಡಿಸೋದು ಸಹ ಕಡ್ಡಾಯ ಆಗುತ್ತೆ. ಇವೆಲ್ಲ ನೀವು ಮಾಡಿಸಿ ಸರಿ ಹೋದರೆ ನಿಮಗೂ ಸಹ ಖಂಡಿತ ಬರ ಪರಿಹಾರ ಹಣ ಬರುತ್ತೆ. ಇಷ್ಟೆಲ್ಲ ನೀವು ಎಲ್ಲ ಮಾಡಿಸಿನೂ ಸಹ ನಿಮಗೆ ಎಲ್ಲ ಕರೆಕ್ಟಾಗಿದೆ ಡಾಕ್ಯುಮೆಂಟ್ಸು ನೀವು ಆವಾಗಲೂ ನಿಮಗೆ ಬಂದಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಅಥವಾ ನಿಮಗೆ ಸಂಬಂಧಪಟ್ಟಂಥ ಗ್ರಾಮ ಲೆಕ್ಕಿಗ ಅಧಿಕಾರಿಗಳಂದರೆ ಕುಲಕರ್ಣಿಯನ್ನು ಭೇಟಿಯಾಗೋದ್ರ ಮೂಲಕ ನೀವು ಈ ಒಂದು ಬ ಬರ ಪರಿಹಾರ ಹಣ ಜಮಾ ಆಗಿಲ್ಲ ಅನ್ನೋ ಮಾಹಿತಿನ ಅವ್ರಿಗೆ ತಿಳಿಸೋದ್ರಿಂದ ನಿಮಗೆ ಅವರು ಎಲ್ಲನೂ ಚೆಕ್ ಮಾಡಿ ನಿಮಗೆ ಅಮೌಂಟು ಬರೋ ರೀತಿ ಮಾಡಿ ಕೊಡ್ತಾರೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.